ಭೂಮಿ ಮೇಲೆ ಸ್ವಯಂ ಶ್ರೀಕೃಷ್ಣನೇ ಬಂದು ತನ್ನ ಭಕ್ತನ ಅಂತ್ಯ ಸಂಸ್ಕಾರ ಮಾಡಿದ ಅಂದ್ರೆ ನಂಬ್ತೀರಾ? ಮರಣ ಹೊಂದಿದ ಆ ವ್ಯಕ್ತಿಯ ಅಂತ್ಯ ಸಂಸ್ಕಾರ ಮಾಡಿದ ಆ ಮಗು ಅಸ್ಥಿಯನ್ನು ನದಿಯಲ್ಲೇ ಬಿಟ್ಟು ಮುಳುಗಿದ ಮೇಲೆ ಏಳಲೇ ಇಲ್ಲ.
ಮತ್ತೆ
ಹಾಗಾದ್ರೆ ಆ ಮಗು ಮತ್ತೆ ಸಿಕ್ಕಿದ್ದು ಎಲ್ಲಿ? ಯಾರ ಮಗು? ಬನ್ನಿ, ಪರಮಾತ್ಮನ ಈ ಅದ್ಭುತ ಪವಾಡದ ಬಗ್ಗೆ ತಿಳ್ಕೊಳ್ಳೋಣ.
ಹೌದು, ನೀವೇನಾದ್ರೂ ಪ್ರಯಾಗ್ರಾಜ್ಗೆ ಹೋದ್ರೆ ಈ ದಿವ್ಯವಾದ ಶ್ರೀ ಕೃಷ್ಣನ ಮಂದಿರವನ್ನ ದರ್ಶನ ಮಾಡದೆ ಬರೋದೇ ಇಲ್ಲ. ಅಂತಹ ಅದ್ಭುತವಾದ ಪವಾಡಗಳನ್ನೇ ಮಾಡಿದಾನೆ ಅಲ್ಲಿರೋ ಕುಂಜ್ ಬಿಹಾರಿ ಕೃಷ್ಣ.
ನೀವು ಪ್ರಯಾಗ್ರಾಜಕ್ಕೆ ಹೋದ್ರೆ ಖಂಡಿತ ಈ ಪವಾಡ ಕೇಳಿದ್ಮೇಲೆ ಈ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ. ಹೌದು, ಇರುವಂತಹ ಕುಂಜ್ ಬಿಹಾರಿ ಮಂದಿರನೇ ನಮ್ಮ ಕೃಷ್ಣನ ದೇವಸ್ಥಾನ. ಹೌದು, ಕೃಷ್ಣನ ಆಸಕ್ತಿದಾಯಕ ಚರಿತ್ರೆ ಇದೆ, ಅದ್ಭುತ ಕತೆ ಕೂಡ ಹೌದು. ಈ ಮಂದಿರವನ್ನ ಕಟ್ಟಿಸಿದ್ದು ಒಬ್ಬ ಆಗರ್ಭ ಶ್ರೀಮಂತ ಮಹಾರಾಜನೇ ಅಂತ ಹೇಳ್ಬೋದು. ಸತ್ಯ ಏನು ಅಂತ ಹೇಳಿದ್ರೆ ಆತನಿಗೆ ಮಕ್ಕಳೇ ಇರಲಿಲ್ಲ. ಹಲವು ವರ್ಷಗಳ ಕಾದ್ರೂ ಮಕ್ಕಳು ಆಗ್ಲೇ ಇಲ್ಲ. ಆಗ ಆತ ಏನ್ ಮಾಡ್ತಾನೆ ಅಂದ್ರೆ ಕುಂಜ್ ಬಿಹಾರಿ ಮಂದಿರ ಅಂತ ಈ ದೇವಸ್ಥಾನವನ್ನ ಕಟ್ಟಿಸ್ತಾನೆ. ಅಲ್ಲಿ ಈ ಹುಂಜ್ ಬಿಹಾರಿಯನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ಜನ ಕೇಳ್ತಾರೆ, ಅಲ್ಲ ನೀನು ಇಷ್ಟೊಂದೆಲ್ಲ ಆಸ್ತಿ ಮಾಡಿದ್ಯಾ, ಇಷ್ಟೊಂದು ಸಂಪತ್ತಿದೆ, ಒಂದು ಮಗುವನ್ನಾದ್ರೂ ದತ್ತು ತಗೊಳ್ಬಹುದಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ರಾಜ ಹೇಳ್ತಾನೆ, ನನಗೆ ಹುಂಜ್ ಬಿಹಾರಿನೇ ನನ್ನ ಮಗ, ಇನ್ನು ಬೇರೆ ಮಕ್ಕಳು ನನಗೆ ಯಾಕೆ ಬೇಕು ಅಂತ ಹೇಳಿ ಸುಮ್ಮನಾಗ್ತಾನೆ. ಆದರೆ ಜನ ಸುಮ್ಮನಿರಲಿಲ್ಲ. ನೀನೇನೋ ಹುಂಜ್ ಬಿಹಾರಿನ ನಿನ್ನ ಮಗಾನೇ ಅಂದ್ಕೊಂಡಿದೀಯ, ಆದರೆ ಹುಂಜ್ ಬಿಹಾರಿನೂ ನಿನ್ನ ತನ್ನ ತಂದೆ ಅಂತ ತಿಳ್ಕೊಂಡಿದಾನ ಅಂತ ತಮಾಷೆ ಮಾಡ್ತಾರೆ. ನಾಳೆ ನೀನು ಸತ್ತು ಹೋದ್ರೆ ನಿನ್ನ ಅಂತಿಮ ಕ್ರಿಯೆಯನ್ನ ಯಾರು ಮಾಡ್ತಾರೆ ಅಂತ ಜನ ಕೇಳ್ತಾರೆ. ಆಗ ಆತ ಹೇಳ್ತಾನೆ, ಹುಂಜ್ ಬಿಹಾರಿ, ಹುಂಜ್ ಬಿಹಾರಿ ಮಾಡ್ತಾನೆ ನನ್ನ ಅಂತಿಮ ಕ್ರಿಯೆಯನ್ನ ಅಂತ ಹೇಳ್ತಾನೆ. ಅದಕ್ಕೆ ಜನ ಅವನ ಮಾತುಗಳನ್ನ ಕೇಳಿ ನಗ್ತಾರೆ. ಹಾಗೆ ನಗ್ತಾ ನಗ್ತಾ ಹೀಗೆ ಹೇಳ್ತಾರೆ, ಅಲ್ಲ ದೇವ್ರೇನಾದ್ರೂ ಬಂದು ಅಂತ್ಯಕ್ರಿಯೆ ಮಾಡ್ತಾನ ಅಂತ. ಹಾಗೆ ದಿನಗಳು ಕಳೀತಿದ್ದ ಹಾಗೆ ಒಂದು ದಿನ ಆ ರಾಜ ಮರಣವನ್ನ ಹೊಂದ್ತಾನೆ. ಆಗ ಊರಿನ ಜನ ಎಲ್ಲ, ಅಂದ್ರೆ ಪ್ರಯಾಗ್ರಾಜ್ನ ಜನ ಎಲ್ಲ ಬಂದು ಸೇರ್ಕೊಳ್ತಾರೆ ರಾಜನ ಅಂತಿಮ ದರ್ಶನಕ್ಕೆ. ಮತ್ತೆ ಅಂತಿಮ ಕ್ರಿಯೆ ಕೂಡ ಮಾಡ್ಬೇಕಾಗಿರತ್ತೆ. ಅದರಿಂದಾಗಿ ಎಲ್ಲ ಜನಗಳು ನೆರವೇರಿರ್ತಾರೆ. ಅಂತಹ ಸಂದರ್ಭದಲ್ಲಿ ಇದ್ದಕ್ಕೆ ಇದ್ದ ಹಾಗೆ ಎಲ್ಲಿಂದಾನೋ ಸುಮಾರು ನೂರಾರು ಜನ ಮಕ್ಕಳು ಬಂದು ಅಳೋದಕ್ಕೆ ಶುರು ಮಾಡ್ತಾರೆ. ರಾಜನ ಮರಣವನ್ನ ಒಪ್ಪಿಕೊಳ್ಳೋದಕ್ಕೆ ಆಗದೆ ಇರುವಷ್ಟು ಸಂಕಟವನ್ನ ವ್ಯಕ್ತಪಡಿಸ್ತಿರ್ತಾರೆ. ಹಾಗೆ ಅತಿಯಾಗಿ ರೋಧಿಸ್ತಾ ಇರೋದನ್ನ ನೋಡಿದ ಅಲ್ಲಿನ ಜನ ಎಲ್ಲ ಕೇಳ್ತಾರೆ, ಯಾಕೆ ಯಾಕೆ ನೀವು ಇಷ್ಟೆಲ್ಲ ಅಳ್ತಾ ಇದ್ದೀರಾ, ಯಾರು ನೀವೆಲ್ಲ ಅಂತ ಕೇಳ್ತಾರೆ. ಆಗ ಆ ಮಕ್ಕಳು ಹೇಳ್ತಾರೆ, ಇವರೇ ಇವರೇ ನಮ್ಮನ್ನ ಇಲ್ಲಿಯವರೆಗೂ ಸಾಕಿ ಸಲಹುತ್ತಾ ಇದ್ದೋರು, ನಾವೆಲ್ಲ ಅನಾಥ ಮಕ್ಕಳು, ನಮ್ಮ ಶಿಕ್ಷಣದಿಂದ ಹಿಡಿದು ನಮ್ಮ ಸಂಪೂರ್ಣ ಜೀವನದ ಜವಾಬ್ದಾರಿಯೇ ಇವರದಾಗಿತ್ತು ಅಂತ
ಜೋರಾಗಿ ಇನ್ನೂ ಅಳೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಒಂದು ಮಗು ಅಂತೂ ತುಂಬಾ ಜೋರಾಗಿ ಅಪಾರ ದುಃಖದಿಂದ ಅಳ್ತಾ ಇತ್ತು. ಆ ಮಗುವನ್ನ ಕರೆದು ಕೇಳ್ತಾರೆ, ನಿನ್ನ ಈ ದುಃಖವನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ರಿಯರಾಗಿದ್ರು ನಿನ್ಗೆ ಈ ವ್ಯಕ್ತಿ ಅಂತ, ಹಾಗಾದ್ರೆ ನೀನು ಇವರ ಅಂತ್ಯಕ್ರಿಯೆಯನ್ನ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಒಂದು ಕ್ಷಣನೇ ಯೋಚಿಸದೆ ಆ ಮಗು ಹೌದು ನಾನ್ ಮಾಡ್ತೀನಿ ಅಂತ ಹೇಳುತ್ತೆ. ಆಗ ಅಂತಿಮ ಕ್ರಿಯೆಗೆ ಸಿದ್ಧತೆಯನ್ನ ನಡೆಸ್ಕೊಂಡ ಅವರು ಆ ಮಗುವಿನ ಕೈಯಿಂದಾನೇ ಪ್ರದಕ್ಷಿಣೆಯನ್ನ ಬಡಿಸಿ ಅಂತ್ಯಕ್ರಿಯೆಯನ್ನು ಕೂಡ ನಡೆಯುತ್ತೆ. ಅದಾದ ಮೇಲೆ ಆ ಅಸ್ಥಿಯನ್ನ ಕೂಡ ನದಿಯಲ್ಲಿ ವಿಸರ್ಜಿಸಬೇಕಾಗತ್ತೆ. ಅದಕ್ಕೂ ಕೂಡ ಆ ಮಗುವನ್ನೇ ಕರೀತಾರೆ. ಆ ಮಗುವೇ ವಿಸರ್ಜನೆಯನ್ನ ಮಾಡಲಿಕ್ಕೆ ಅಸ್ಥಿಯನ್ನ ತೆಗೆದುಕೊಂಡು ನದಿಯ ಬಳಿಗೆ ಹೋದ ಆ ಮಗು ಅಸ್ಥಿಯನ್ನ ನದಿಯಲ್ಲಿ ವಿಸರ್ಜಿಸುತ್ತೆ. ವಿಸರ್ಜಿಸಿದ ನಂತರ ನೀರಿನಲ್ಲಿ ಮುಳುಗತ್ತೆ. ಹೀಗೆ ಮುಳುಗಿದ ಮಗು ಮತ್ತೆ ಮೇಲೆ ಏಳೋದೇ ಇಲ್ಲ. ಹೀಗೆ ಮಗು ಮೇಲೆ ಏಳದೆ ಇರೋದನ್ನ ನೋಡಿ ಅಲ್ಲಿದ್ದ ಜನಗಳಿಗೆ ಸಂಪೂರ್ಣವಾಗಿ ಭಯ ಶುರುವಾಗುತ್ತೆ. ಇದರಿಂದ ತತ್ಕ್ಷಣಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಊರಲ್ಲೇ ಇದ್ದಂತಹ ಈಜುಗಾರರು, ಈಜು ಬರೋ ಅಂತವರನ್ನ ಕರೆಸಿ ನೀರಲ್ಲಿ ಮುಳುಗಿಸ್ಬಿಡ್ತಾರೆ. ಹೋಗಿ ಮಗುವನ್ನ ಹುಡುಕಿ ಇಲ್ಲೇ ಮುಳುಗಿದಾನೆ, ಇಲ್ಲೇ ಹತ್ತಿರದಲ್ಲಿ ಇರ್ತಾನೆ ಅಂತ ಹೇಳಿ ಹುಡುಕಿಸ್ತಾರೆ. ಅವರು ಸಂಪೂರ್ಣ ನದಿಯನ್ನೇ ಹುಡುಕಿಸ್ಬಿಡ್ತಾರೆ. ಆದ್ರೆ ಮಗು ಮಾತ್ರ ಸಿಗೋದಿಲ್ಲ. ಆಗ ಭಯಗೊಂಡ ಅವರು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗದೆ ಇದ್ದಾಗ ಈ ಸುದ್ದಿ ತಿಳಿದು ಎಲ್ಲ ಜನಗಳು ಒಟ್ಟಾಗ್ಬಿಡ್ತಾರೆ. ಅದೇ ಜನಗಳ ಸಂದಣಿಯಲ್ಲಿದ್ದ ಒಬ್ಬ ವ್ಯಕ್ತಿ ಹೇಳ್ತಾನೆ, ಯಾವಾಗ್ಲೂ ಈ ರಾಜ ಹೇಳ್ತಿದ್ದ ಹುಂಜ್ ಬಿಹಾರಿನೇ ನನ್ ಮಗ ಅಂತ, ಏನಾದ್ರೂ ಆಗ್ಲಿ ಒಂದ್ಸಲ ಹೋಗಿ ದೇವಸ್ಥಾನದ ಹತ್ರ ನೋಡೋಣ, ನಮ್ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರು ಸಿಗಬಹುದು ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ನೀರಲ್ಲಿ ಮುಳುಗಿದ ಮಗು ಸಿಗ್ಲೇ ಇಲ್ವಲ್ಲ ಅಂತ ಭಯದಲ್ಲಿದ್ದ ಜನ ಎಲ್ಲ ಸೇರಿ ಮಂದಿರದ ಹತ್ರ ಓಡೋಡಿ ಬರ್ತಾರೆ. ಮಂದಿರದ ಹತ್ರ ಓಡಿ ಬಂದ ಎಲ್ಲ ಜನರು ಗರ್ಭಗುಡಿಯ ಸಮೀಪಕ್ಕೆ ಬಂದವರು ಸಂಪೂರ್ಣವಾಗಿ ಸ್ತಬ್ಧವಾಗಿ ನಿಂತು ಬಿಡ್ತಾರೆ. ಆಶ್ಚರ್ಯವಾಗ್ಬಿಡತ್ತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿದ್ದ ಹುಂಜ್ ಬಿಹಾರಿಯ ಮೂರ್ತಿ ಸಂಪೂರ್ಣವಾಗಿ ನೀರಿನಿಂದ ಒದ್ದೆಯಾಗಿರುತ್ತೆ. ಹುಂಜ್ ಬಿಹಾರಿಗೆ ತೊಡಿಸಿದ ವಸ್ತ್ರಗಳು ಕೂಡ ಸಂಪೂರ್ಣವಾಗಿ ನೀರಿಂದ ಒದ್ದೆಯಾಗಿರುತ್ತೆ. ಮೂರ್ತಿಯಿಂದ ನೀರು ಕೆಳಗೆ ಇಳಿದು ಹೋಗ್ತಾ ಇರತ್ತೆ. ಇದನ್ನ ನೋಡಿದ ಎಲ್ಲರೂ ಆಶ್ಚರ್ಯಗೊಳ್ತಾರೆ. ಇದೆಂತಹ ಲೀಲೆ ನಿನ್ನದು, ನಿನ್ನನ್ನ ಮಗನೇ ಎಂದು ಕರೆದು ಮಂದಿರ ಕಟ್ಟಿದ ಮಾತ್ರಕ್ಕೆ ಅಂತ್ಯ ಸಂಸ್ಕಾರವನ್ನೇ ಮಾಡಿ ನಾನು ಮಗನೇ ಎಂದು ತೋರಿಸಿಯೇ ಬಿಟ್ಟೆಯ ಅಂತ ಎಲ್ಲರೂ ಹೇಳ್ತಾರೆ. ಅಂದಿನಿಂದ ಹುಂಜ್ ಬಿಹಾರಿಯ ಮೇಲೆ ಇನ್ನಷ್ಟು ಭಕ್ತಿ ಹೆಚ್ಚಾಗತ್ತೆ ಎಲ್ಲ ಭಕ್ತ ವೃಂದಕ್ಕೆ. ಕೇಳಿದ್ರಲ್ಲ, ನೀನೇ ನನ್ಗೆಲ್ಲ, ನಿನ್ ಬಿಟ್ರೆ ಯಾರಿಲ್ಲ, ಮಗು ಇಲ್ಲ ಅಂದ್ರೆ ಏನು, ನೀನೇ ನನ್ ಮಗು ಅಂತ ಅವನನ್ನೇ ನಂಬ್ಕೊಂಡಿದ್ದಕ್ಕೆ ಅವನು ಕೈ ಬಿಡ್ಲೇ ಇಲ್ಲ. ಕೊನೆವರೆಗೂ ಕಾದು ಕೊನೆಗೆ ತನ್ನ ಕರ್ತವ್ಯವನ್ನ ಸಂಪೂರ್ಣವಾಗಿ ಮುಗಿಸ್ದ. ಅದಕ್ಕೆ ಹೇಳೋದು, ನಮ್ಮ ಬದುಕಲ್ಲಿ ಯಾವುದೇ ಪ್ರೀತಿಯ ಕೊರತೆ ಇದ್ರೂ, ಯಾವುದೇ ಕೊರತೆ ಇದ್ರೂ ಆ ಸ್ಥಾನನ ತುಂಬೋದಕ್ಕೆ ಸಾಧ್ಯವಾಗೋದು ಭಗವಂತನಿಂದ ಮಾತ್ರ. ಅದಕ್ಕೆ ಅವನನ್ನೇ ನಂಬಿಕೊಂಡು ಬದುಕುವರ ಬದುಕು ಪಾವನವಾಗುತ್ತೆ ಅಂತ ಹೇಳ್ತಾ
ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು.
ಹಾಗೆ ಹೊಸದಾಗಿರೋ ನನ್ನ ಈ ಹರೇ ಶ್ರೀನಿವಾಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬಾ ಅದ್ಭುತವಾಗಿ ಸಿಕ್ಕಿದೆ. ಅದ್ಭುತವಾದ ಕಮೆಂಟ್ ಮಾಡೋ ಮೂಲಕ, ಲೈಕ್ ಮಾಡೋ ಮೂಲಕ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣ ಅರ್ಪಣಮಸ್ತು.